ನಮಸ್ಕಾರ ಎಲ್ರಿಗೂ. ಏನೋ ಮಿಸ್ಸಿಂಗ್. ನಮಸ್ಕಾರ ಎಲ್ರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಅಂತ ಹೇಳ್ತಾ ಗೈಸ್, ಈಗ ನಾ ಏನು ಮಾಡ್ಬೇಕಂತೀನಿ ಅಂದ್ರೆ ತಮ್ನೇಲ್ ನೋಡಿ ನಿಮಗೆಲ್ಲರಿಗೂ ಈಗಾಗಲೇ ಗೊತ್ತಾಗಿರ್ತೈತಿ. ಏನಪ್ಪ ಅಂದ್ರೆ ಆರ್ ಎಕ್ಸ್ ಒಂದು ವಿಡಿಯೋ ಶೂಟ್ ಮಾಡಕ್ಕೆ ಹೊಂಟೀನಿ. ಅನ್ನೊಂದು ಒಂದು ರೀಲ್ಸ್ ಐತಿ, ಅದನ್ನು ಶೂಟ್ ಮಾಡಕ್ಕೆ ಹೊಂಟೀನಿ. ಏನೇನೆಲ್ಲ ಆಕತಿ ಏನೇನೆಲ್ಲ ಇಲ್ಲ ಆರ್ ಎಕ್ಸ್ ಬಗ್ಗೆ ಒಂದಿಟ್ಟು ಕೇಳೋಣ ಅಂತ. ಆರ್ ಎಕ್ಸ್ ಆರ್ ಎಕ್ಸ್ ಬಗ್ಗೆ ನನಗೆ ಅಷ್ಟೇ ನಾಲೆಜ್ ಇಲ್ಲ, ಬಟ್ ಆರ್ ಎಕ್ಸ್ ಬಗ್ಗೆ ಕೇಳೋಣ ಅಂತ ಬರ್ರಿ ಹೋಗೋಣ ಅಂತ. ಗೈಸ್, ನನ್ನ ಕ್ಯಾಮ್ರಾ ಏನೈತಿ ಸೋನಿ ರೀ. ಆ ಸೋನಿ ಕ್ಯಾಮ್ರಾ ಏನೈತಿ ಪವನ್ ಕುಮಾರ್ ಅನಂತಪುರ್ ಕಡೆ ಐತ್ರಿ. ಅದನ್ನ ಇಸ್ಕೊಂಡ್ರಿ ಮೊದಲು, ಅದನ್ನ ಇಸ್ಕೊಂಡು ಅದನ್ನ ತೊಗೊಂಡ ಶೂಟ್ ಮಾಡ್ಬೇಕ್ರಿ. ಇದು ಮೊಬೈಲ್ದಾಗೆಲ್ಲ ಶೂಟ್ ಮಾಡಲ್ರಿ, ರೀಲ್ಸ್ ಅದು ಎಲ್ಲ ಕ್ಯಾಮ್ರಾದಾಗ ಶೂಟ್ ಮಾಡ್ಬೇಕಾಕತಿ. ಯಾಕಂದ್ರೆ ಕ್ವಾಲಿಟಿ ಇಂಪಾರ್ಟೆಂಟ್ ರೀ. ನಾನು ಏನಿಲ್ರಿ, ನಾನು ಎಲ್ಲ ಮೊಬೈಲ್ದಾಗ ಮಾಡ್ಕೊತೇನೆ ರೀ. ಇದು ಹನ್ನೊಂದು ಐತಿರ್ಲಿ, ಹನ್ನೊಂದು ಆದ್ರೆ ಇದ್ರಾಗ ಮಾಡ್ಬೇಕ್ರಿ, ಕ್ಯಾಮ್ರಾದಾಗ ಮಾಡ್ಬೇಕಾಕತಿ.
ಹೆಂಗೆಲ್ಲ ಡಬ್ಬ ಅಲ್ಲಾಡ್ಸಿ ಜನಗಳನ್ನ ಏಮಾರ್ಸ್ತಾನೆ ಅಂತ.
ಗೈಸ್, ಇವ ಹೇಳಿದ ಟೈಮಿಗೆ ಒಂದ್ ದಿನಾನು ಬಂದಿಲ್ಲ. ಇವತ್ತರ ಬಂದಾನೋ ಇಲ್ಲ ನೋಡೋಣ್ರಿ. ನಾ ಏನ ನಾ ರೂಮ್ನಾಗಿದ್ದಾಗ ಇಲ್ಲೇ ಅರ್ಧ ಹಾದ್ಯಾಗ ಅದೈತಪ್ಪ ಬಾ ಅಂತಂದ್ರಿ ಗೈಸ್. ನೋಡ್ಬೇಕ್ರಿ ಬಂದಾನೋ ಇಲ್ಲೋ ಡೌಟ್ ನನಗ. I think ಬಂದಾನ ಅನ್ಸತ್ರಿ, ಬಂದಾನ್ರಿ ಗೈಸ್. ಪಾಪ ಏನೋ ಬಗ್ಗೆ ಬಂದೈತಿ ಹುಡುಗ ನಿಂತಾನ್ರಿ. ನಿನ್ ಕೈ ಕೊಟ್ಟ ಹೋದ ಬಾಯ್ಲಿ ಬಾಯ್ಲಿ. ಅಲ್ಲೂ ಕ್ಯಾಮ್ರಾ ಇಸ್ಕೊಂಬಂದಾಗ ರೂಮಿಗೆ ಬಂದ್ ಚಂದಂಗೆ ಇಸ್ಕೊಂಡ್ ಹೋಕ್ಕಿರಿ, ಹೋಗೋ ಮುಂದಾಗ ಹಿಂಗ ಯಾರ ಕೈಗಾರ ಕೊಟ್ಟು ಹೋಗ್ಬಿಡ್ದಾನ.
ಹೋಗು ಬಂದಾಗ ಇಸ್ಕೊಳಕ್ ಬರಲ್ಲ, ಮನಿಗೆ ಬಂದ.
ಲೈಫಲ್ಲಿ ಥರ್ಡ್ ಇಂಪಾರ್ಟೆಂಟು.
ಯಾವ ಎಲ್ಲೊಂಟಿ
ಆ ಒಂದ್ ಆರ್ ಎಕ್ಸ್ ಶೂಟ್ ಐತಿ. ಆರ್ ಇಲ್ಲೋ ಬೈ, ಹಂಡ್ರೆಡ್ ಕೆ ನಿಂದ ಐತಿ ಶೂಟ್ ಮಾಡಿ ಕೊಡ್ಲಿಲ್ಲ ತಿಳಿ.
ನಿಂದ ಹಂಡ್ರೆಡ್ ಕೆ ಅದ. ಮಾಡ್ಕೊಡ್ತೀನಿ.
ಹಾ ಏ ಎಡಿಟ್ ಇವು ಏ ಹಿಂಗ ಯಾವ ಎಡಿಟರ್ ಅದು?
ಎಡಿಟ್ ರೋಹಿತ್ ಮಾಡ್ತಾನ ನಾಳೆ.
ಇವ್ ಏನ್ ಗೊತ್ತತೆ ನೀವು ಕ್ಯಾಪ್ ಕಟ್ಟ ನೀವು.
ಕ್ಯಾಪ್ ಕಟ್.
ಇವ್ ಏನ್ ಗೊತ್ತತೆ ನೀವು ಮ್ಯಾಗಿ ನೂಡಲ್ಸ್ ಅಲ್ಲಿ ಇದನ್ ಮಾಡ್ತಾರಲ್ಲ ರಾಜಸ್ಥಾನಿದವ್ರು, ಅವ್ರ ಇವ್ರು ಸುಮ್ ತಪ್ಪಿ ನಮ್ ಕಡೆ ಹುಟ್ಟ್ಯಾನ.
ರೊಕ್ಕ ಬೇಡ್ತಾನ, ಮನಿಗೆ ಬರ್ತಾನ ರೊಕ್ಕ ಕೊಡ್ಲಿಕ್ಕಾರ.
ಹೋಗ
ಗುಂಡಾಗೇನ್ ಗುಂಡ.
ಗೂಂಡಾ ಏ ಹತ್ತು ಏ ಚಮ್ಮನ. ಗೈಸ್, ಏನೋ ಬಗ್ಗೆ ಹೇಳಿದ ಟೈಮಿಗೆ ಬಂದನ್ರಿ. ಮೆಚ್ಚಿನ ಇವತ್ತು ಮೆಚ್ಚಿನ ನೋಡೋ ನಿನ್ನ.
ನಾ ಬರ್ತಿಲ್ಲ, ದರ್ ಸಲ ನೀನ ಲೇಟ್ ಮಾಡ್ತಿ ಬರಾಕ.
ಕ್ಯಾಮ್ರಾ ಎಲ್ಲ ಹಿಂದೆ ಉಗ್ದೀವ್ರಿ.
ಹ್ಮ್ ಈಗ ಏ ಎಲ್ ಸಿ ನಿನಗ್ ಗೊತ್ತು, ನನಗ್ ಗೊತ್ತಿಲ್ಲ.
ಎಲ್ ಸಿ ಎಲ್ಲಿ ಐತಿಪ್ಪ?
ಅವ್ನಿಗೆ ಗೊತ್ತು, ಏನಾರು ಮಾಡಿದ್ರೆ ಇವರು ಬಿಡಲ್ಲ ಅನ್ನೋ ಅವ್ನಿಗೆ ಗೊತ್ತಿತ್ತು ಅವನಿಗೆ.
ಹೌದಿಲ್ರಿ ಗೈಸ್?
ಯಾಕೋ ಭಾಳ ರಾವಾಗ ಆಕತ್ರಿ, ಸಿಗುಣ್ರಿ ಮತ್ತೆ. ಈಗ ಅಣ್ಣಗ ಫೋನ್ ಮಾಡೋಣ್ರಿ. ಅಣ್ಣಾಗ ಫೋನ್ ಮಾಡಿ ಅಣ್ಣ ಎಲ್ಲಿದಾನು ಏನು ಎಲ್ಲ ವಿಚಾರಣೆ ಮಾಡೋಣ ಅಂತ. ಕಾಲ್ ಟು ವಿನಾಯಕಣ್ಣ. ಸರಿ ನೋಡ್ರಿ ಗೈಸ್, ಫೋಟೋ ಗಿಟೋ ಹೆಂಗೆ ಇಡ್ತಾರ ನೋಡ್ರಿ.
ಅಣ್ಣ ಯಾರು ಅಂತ ಗೊತ್ತಾಗ್ಲಿಲ್ಲ.
ನಮ್ಮ ಫೋನ್ ಅದು ಎದುತ್ತ. ಹಲೋ ಬಡ್ರು ಫೋನ್ ಅಟ್ ಎದುತ್ತ ಬರ್ರಿ ಅಣ್ಣ.
ಹಾ ಯಪ್ಪ ಎತ್ತಿಲ್ಲ, ಮನಿಗ್ ಬಾ ಜಲ್ದಿ.
ಮನಿಗೆ ಬೇಡಣ್ಣ.
ಯಾಕ?
ಅಣ್ಣ ಸು ಅಣ್ಣ ನಿನಗೆ ಹಿಂಗೆ ಮಾಡಿನಿ ಅಂದ್ರಣ್ಣ ಇವತ್ತು
ಹಂಗ
ಹೆಂಗೆ ಹೇಳು ಅಣ್ಣ? ಪ್ರ್ಯಾಂಕ್ ಮಾಡೀನಿ, ಸುಮ್ಮ ವಿಡಿಯೋ ಮಾಡೋದು ಪ್ರ್ಯಾಂಕ್ ಮಾಡೀನಿ ಅಂದ್ರೆ
ಹ್ಞೂ ಪರ್ಜು, ಹ್ಞೂ ಪರ್ಜು, ನಾನು ಬರ್ತೀನಿ ಅಂತೀನಿ, ಅಲ್ಲೇ ನಾನು ಬರ್ತೀನಿ ನಿನ್ ಕಡೆ.
ಮೆಚ್ಚಿನ
ಅಣ್ಣ, ಇನ್ನು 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 ಏನೋ ಬೇಕಣ್ಣ.
ಯೂಟ್ಯೂಬ್ನ್ಯಾಗ ಇಷ್ಟು ಪ್ರಾಪರ್ ಆಗಿ ಲಾಗ್ ಮಾಡಕ್ ಕಾರಣ ಯಾರಪ್ಪ ಅಂದ್ರೆ ಗೈಸ್ ನಿಮ್ಮ ಸಪೋರ್ಟ್ ಗೈಸ್. ನಿಮ್ಮ ಸಪೋರ್ಟ್ ಬಗ್ಗೆ ಹೇಳ್ಬೇಕಂದ್ರೆ ನೆಕ್ಸ್ಟ್ ಲೆವೆಲ್ ಸಪೋರ್ಟ್ ತೋರ್ಸತ್ತರಿ. ಇಟ್ಟ ಎಲ್ಲ ಸಿಕ್ಕೈತೆ ಅಂದ್ರೆ ನಾವು ಒಂಥರ ಪುಣ್ಯವಂತನ ಅಂತ ಹೇಳ್ಬೋದು ಗೈಸ್. ನಿಮಗೆ ಕಂಟೆಂಟ್ ಮಾತ್ರ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಡ್ತಾನೆ. ಇಂಥ ಮಂದಿ ಇರ್ತೈತ್ರಿ ನಮ್ಮ ಬಾಜುಕ. ವಿಡಿಯೋ ಮಾಡತನ ಗೊತ್ತೈತಿಲ್ಲ, ಸೌ ಸೈಲೆಂಟ್ ಇಡ್ಬೇಕಪ್ಪ
ಏ ಸೈಲೆಂಟ್ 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 ಸೈಲೆಂಟ್, ಈಗ ಸೈಲೆಂಟ್ ಮಾಡ್ತೀವಿ ಗೈಸ್, ಸಾರಿ.
ಗೈಸ್. ನಿಮ್ಮ ನಿಮ್ಮಲ್ಲಿ ಏನ್ರಿ ಫಂಕ್ಷನ್ ಇದ್ದಾಗ ಮದುವೆ ಹಿಂಗೇನ್ರಿ ಇರ್ತಾವಲ್ಲ, ಇವ್ ಫೋಟೋಗ್ರಾಫರ ಫೋಟೋ ಶೂಟ್ಗಂತೂ ಕರಿಬ್ಯಾಡ್ರಿ. ಮ್ಯಾಗಿ ಮಾಡೋದು ನೂಡಲ್ಸ್ ಅದು ಮಾಡೋದು ಇರ್ತೈತ್ಲೆ, ಅವ್ನು ಕರಿತ ಬರ್ರಿ ಪಾಡದನ್ರಿ ಅವ್.
ಹೇಳಿದ್ರೆ ಹೋಗ್ಬಿಡ್ತ್ಯಾ.
ಪಾ ಇವ್ ಕೂದ್ಲಾದು ಏನು ಗೊಬ್ಬರ ಹಾಕಿರ್ತೇನ
ಏ ಇಲ್ಲ ಇಲ್ಲ, ಅದೊಂದ್ ಫ್ಯಾಷನ್ ಸ್ಟೈಲ್ ಅದೊಂದು.
ಸ್ಟೈಲ್ ಏನೋ ಗೈಸ್ ನಮಗೆ ಗೊತ್ತಿಲ್ರಿ.
ಹ್ಮ್
ನಮ್ಗೆ ಇದೊಂದು ಚಸ್ಮಾ, ಇದೊಂದು ಟಿ ಶರ್ಟ್, ಇದೊಂದು ಪ್ಯಾಂಟ್ ಅದಾವ್ರಿ ನಮ್ಮ ಬ್ರ್ಯಾಂಡೆಡ್. ಬ್ರ್ಯಾಂಡೆಡ್ ಏನಲ್ಲ, ಯಾವ ಒಂದು ನಾಲ್ಕು ಅದಾವ, ಒಂದು ನಾಲ್ಕು. ಇವನು ಬಿಟ್ರೆ ನಾವು ಅದು ಔಟ್ಫಿಟ್ ಆಗಿ ಔಟ್ಫಿಟ್ ಆಗಿ ಎದ್ರಾಗೂ ತಲೆನೂ ಕೆಡ್ಸ್ಕೊಂಡಿಲ್ಲ ಹಿಡ್ದೇನ, ಕೆಡ್ಸ್ಕೊಂಗೂ ಇಲ್ಲ. ಬರೇ ಗಾಡಿ ಕ್ಯಾಮ್ರಾ ಬರೀ ಇದ್ರ ಮ್ಯಾಗ ಇನ್ವೆಸ್ಟ್ಮೆಂಟ್ ಐತ್ರಿ. ಅದ್ರ ಬಗ್ಗೆ ಭಾಳ ಐತ್ರಿ. ಒಂದಿನ ಸ್ಪೆಷಲ್ ವಿಡಿಯೋ ಮಾಡ್ತೀನಿ ಅದನ್ನು. ಅಕ್ಕ ಕ್ಯಾಶ್ ಕ್ಯಾಶ್ ಇಲ್ರಿ ಅಕ್ಕ,
ಇಲ್ಲ, ವಿಡಿಯೋ ಮಾಡಕ್ ಹೋಗಿಲ್ಲ.
ಈಗ ಹೊಂಟೈತ್ರಿ. ಅದಕ್ಕೆ ನೋಡ್ರಿ ಎಲ್ಲ ಸೆಟಪ್ ಐತಿ, ಮೈಕ್ ಐತಿ, ಗೊಬ್ಬರ ಐತಿ.
ಯಾವ್ರು ಯಾವ್ರು ಯಾವ್ರು
ಹಾಂ ಈಗ ಇಲ್ಲೇ ರೀ ಲೋಕಾಪುರ್ ಬೈಪಾಸ್.
ಹೋಗಿ, ಒಳ್ಳೇದಾಗ.
Thank you. ನಾಷ್ಟಾ ಚಾ ಅದು ರೀ. ಆಯ್ತು, Thank you thank you.
ಆಯ್ತು, ನಿಂದ.
ನಮ್ದು ಆಗೈತ್ರಿ ಎಲ್ಲ ಗೈಸ್. ನೋಡ್ರಿ ಬರೇ ರೊಕ್ಕ ಆಟ ಕೇಳೋದಿಲ್ರಿ. ಒಬ್ಬೊಬ್ರು ಹೇಳ್ತಿರ್ತಾರಲ್ಲ ಟ್ರೈನ್ಯಾಗ ಅದ್ರ ಗಿತ್ರ, ನಾನು ನೋಡೇನ್ರಿ ಗೈಸ್, ಸಿಕ್ಕಾಪಟ್ಟೆ ಮಾತಾಡ್ತಾರು, ಸಿಕ್ಕಾಪಟ್ಟೆ ಇದನ್ನ ಮಾಡ್ತಾರು, ಅದೆಲ್ಲ ಓಕೆ. ಒಂದ್ ಸ್ವಲ್ಪ ಜನ ಇವ್ರ ಹೆಸರಿನಾಗ ಫ್ರಾಡ್ ಮಾಡೋರು ಅದಾರ್ರಿ, ಇಲ್ಲ ಅಂತ ನಾ ಹೇಳತ್ತಿಲ್ಲ. ಆದ್ರೆ ಏನೈತಿರ್ಲ, ನಮ್ಮ ಸುತ್ತಮುತ್ತ ಜನ ಇಂಥವ್ರದು ಹುಡುಕ್ಯಾಡ್ಕೊತ ಹೋದ್ರು ಸಿಗಲ್ಲ. ಯಾಕೆ ಈ ಮಾತು ಹೇಳ್ತನಂದ್ರ, ನಮ್ಮ ರಾಜ್ಯ ಬಿಟ್ಟು ಒಂದ್ ಕಡೆ ಒಂದ್ಸಲ ಬ್ಯಾರೆ ರಾಜ್ಯಕ್ಕೆ ಹೋಗ್ರಿ, ಗೊತ್ತಾಕತಿ ನಮ್ಮ ಸೈಡ್ ಜನಕ್ಕೂ ಬ್ಯಾರೆ ಸೈಡ್ ಜನಕ್ಕೂ ಇರೋ ವ್ಯತ್ಯಾಸ ಏನಂತ ಗೊತ್ತಾಕತ್ರಿ. ಬಟ್ ಈ ಥರ ಐತಲ್ಲ, ಈ ಥರ ನನ್ನ ಕಡೆ ರೊಕ್ಕ ಇಲ್ಲ ಅಂತ ಒಂದು ಮಾತು ಹೇಳಿನ್ರಿ ನಾ. ನನ್ನ ಕಡೆ ಕ್ಯಾಶ್ ಇದ್ದಿದ್ದಿಲ್ಲ ರೀ ಗೈಸ್, ಕ್ಯಾಶ್ ಇಲ್ಲ ಅಂತ ಹೇಳೀನಿ. ಹೇಳಿ ಇಲ್ಲ ಅಂತಲೇ ಆಯ್ತು ಆಯ್ತು ಹೋಗಿ ಹೋಗ, ವಿಡಿಯೋ ಯಾಕೆ ಮಾಡಿಲ್ಲ ಅಂತ ಕೇಳಿರಿ ಅವ್ರ. ನನ್ನ ವಿಡಿಯೋಸ್ ನೋಡಂಗೆ ಕಾಣ್ತಾರ. ಸೊ ಅಂದ್ರಿ ಖುಷಿ ಅನಿಸ್ತೈತ್ರಿ ಈ ಥರ ಎಲ್ಲ ಸಿಕ್ಕಾಗ.
ಏನೋ ಒಂದ್ ನಾಲ್ಕು ಮಾತು ಹೇಳ ಅದಕ್ಕ.
ನಾಲ್ಕು ಮಾತು ಹೇಳಕ್ಕೇನೈತಿ, ಇಡೀ ಲಾಗನ ನಂದಾಗಿರ್ತೈತಿ ಬರೀ. ಸೊ ಅವ್ರಿಗೆಲ್ಲ ಬ್ಯಾಸರ ಬರಬಾರ್ದು, ಬ್ಯಾಸರ ಬರಲ್ದಂಗೆ ಕಂಟೆಂಟ್ ಕೊಡ್ಬೇಕು.
ನಿನ್ನ ಮಾತು ಕೇಳ್ಕೊ ಕುಂದ್ರಾಗ ಮಜಾ ಬರತೈತ ಅದಕ್ಕೆ.
ನಿನಗೆ
ಹ್ಮ್
ನಮ್ಮನ್ನ ಟೈಮ್ ಪಾಸ್ ಯೂಸ್ ಮಾಡಬ್ಯಾಡ್ರಿ, ಬರೀ ಎದಕ್ಕರಿ ಒಳ್ಳೇದಕ್ಕೆ ಬೇಯಿಸ್ಕೋರಿ.
ಏ ಇಲ್ಲೋ, ನಿನ್ ಲಾಗ್ ನೋಡುದ ಅದಕ್ಕ ಮತ್ತ ಬಾರಿ ಬಾರಿ ತೆಗಿತಿ content.
ಕಟ್ ಮಾಡು. Thank you guys. Cut.
ಇಲ್ಲಿ ನೋಡ್ರಿ, ಇಂಥ ರೋಡ್ ಮ್ಯಾಗ ಅದ ಅಡ್ಡ ತಿಡ್ಡ ಗಾಡಿ ತೊಗೊಂಬರೋರು ಇರ್ತಾರ.
ಇದು ಮುಧೋಳ್ ಟು ಲೋಕಾಪುರ್ ಬೈಪಾಸ್ ಐತಲ್ಲ, ಇಲ್ಲಿ ಬಂದೇನ್ರಿ. ಈಗ ಅಣ್ಣಗೆ ಫೋನ್ ಹಚ್ತೇನೆ, ಇನ್ನೂ ಬಂದಿಲ್ಲ ಸಾಹೇಬ. ನೋಡ್ರಿ ಹಿಂಗೆ ಮಾಡ್ತಾರ ನಮಗೆ. ಸುಮ್ಮನೆ ರೀ ಪಾಪ ಬರ್ತಾನ ಅಣ್ಣ. ಕೆಲಸದಾಗ ಇರ್ತಾರ್ರಿ, ನಮ್ಗತೆ ಖಾಲಿ ಇರ್ತಾರಣ್ಣ.
ಪಜ್ಜು.
ಅಣ್ಣ ಎಲ್ಲಿ?
ಬಿಡಾತ್ ನಮ್ ಜಾಗ.
ಅಣ್ಣ ನಾ ತಿರುಗಿ ಇಲ್ಲಿ ಲೋಕಾಪುರ್ ಬೈಪಾಸ್ಗೆ ಇಲ್ಲಿ ಮಾನ್ ಚಾ ಕುಡ್ದಿಲ್ಲ, ಇಲ್ಲಿ ನಿಂತಾನೆ.
ಎಲ್ಲಿ ಹೇಳು?
ಮಾನ್ಯ ಇಲ್ಲಿ ಲೋಕಾಪುರ್ ಬೈಪಾಸ. ನೀ ಎಲ್ಲಾರ ಅಲ್ಲಿ ಎದಕ್ಕೆ ಬರ್ತೀವೋ, ಎಲ್ಲಿ ಬರ್ತೀವಿ ಹೇಳಣ್ಣ ನೀ?
ಈಗ ಎಲ್ಲಿ ಹೋಗುದೇ?
ಇಲ್ಲ ಅಣ್ಣ, ಬೈಪಾಸ್ದಾಗ ಶೂಟ್ ಮಾಡೋತ್ನ.
ಅಲ್ಲಿ ಮಾಡೋಣ.
ಹಾಂ.
ಬಂದೆ ನೋಡ್.
ಜಲ್ದಿ ಯಾವ ಬಿಸಿಲು ಭಾಳ ಹೇ.
ಬಂತೈ ಎರಡು ನಿಮಿಷ.
ಬರಾಂತ್ಲೆ ನೋಡೋಣ್ರಿ, ಏನೇನು ಶೂಟ್ ಮಾಡ್ತೀವಿ, ಏನೇನು ಎಲ್ಲ ಥರ ನೋಡೋಣ ಅಂತ. ಇವು ಕೂದ್ಲ ಏನು ಹೇಳಿಕೆ ಮಾಡ್ಸೇನ?
ಅದ್ ಚಲೋ ಕಾಣತೈತಿ ಇಲ್ಲೋ ಅಷ್ಟ್ ಹೇಳ್ಬಿಡ.
ಅಲ್ಲ ಬಾಯಿಲಿ ಒಂದು ಸೆಕೆಂಡ. ಏನು ಇವು ಅವನವನ ಒಂದು ಕಡಿ ಕೊರ್ದು ಹಚ್ಚಿರೋ ತಿಳಿ ಬಣವಿ ಗುರಿ ಹಚ್ತಾರಲ್ಲ, ಹಿಂಗೆ ಪರ್ರತ್ ಸುಟ್ಟು ಹೋಗ್ಬಿಡ್ತೈತೆ ಗೊತ್ತೇನ ಹಂಗ.
ಏ ಇಲ್ಲಿ
ಮತ್ತೆ ಇವು ಎರಡು ದಿನ ತುಳಿತಾವ್ರಿ. ನಾವು ಚಂದಂಗೆ ಮೇಂಟೈನ್ ಮಾಡತ್ತೀವಪ್ಪ. ಕೊಬ್ಬರಿ ಎಣ್ಣೆ ಎಣ್ಣೆ ಹಚ್ಕೊಂಡು ಮುಂಜಾನೆ ಸಂಜೆ ತನಕ ಕೊಬ್ಬರಿ ಎಣ್ಣೆ ತಪಾ ತಪಾ ಹೊಲಸು ಹಂಗೆ ಕಾಣ್ತಿರ್ತೀವಿ ನಾವು ನೋಡಾಕ. ನಾವು ನಮಗೆ ಕೂದ್ಲು ಎರಡು ದಿನ ಉಳಿತಾವ ಗೊತ್ತಿಲ್ಲ. ನೀವೇನ್ರ ಈ ನಮ್ನಿ ಬಿಟ್ಟು ಕೂದ್ಲರ ಎರಡು ದಿನ ಉಳಿತಾವ?
ಫುಲ್ ಸಾಯುತನ ಹಿಂಗೆ ಇರ್ತಾವ ನೋಡ್ ಕೂದ್ಲ ನೋಡ್ಲ ನೀ.
ಹಿಂಗ
ಹಾ ನೋಡ ಎಷ್ಟು ಬಾರಿ ಇದಾವೆ. Style fashion.
Guys ತಲೆ ಹಾಪಾಗತೈತ್ರಿ ಗೈಸ್ ಇದನ್ನೆಲ್ಲ ನೋಡಿ. ಗೈಸ್ ನಿಮ್ಗೊಂದು ವಿಡಿಯೋ ತೋರಿಸ್ತೇನೆ ನೋಡ್ರಿ ಗೈಸ್, ಒಂದು ವಿಡಿಯೋ ನೋಡ್ರಿ ಇದನ್ನ.
ಜೀವನದಾಗ ಏನ್ ಶಂಟ ಇಲ್ಲ, ಕುಡಿಬೇಕು ಕುಣಿಬೇಕು, ಕನ್ನಡ ನಾಡಲುಟ್ಟಬೇಕು.
ಗೈಸ್ ಕುಣಿಬೇಕು ಕುಡಿಬೇಕು ಜೀವನ ಎಲ್ಲ ಮಾತಾಡಿ ಲಾಸ್ಟ್ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಸಾಂಗ್ ಹಾಕ್ತೀರಿ. ಕನ್ನಡ ನಾಡಿನಾಗ ಹುಟ್ಟಿದ್ದ ನಿಮ್ಮ ದೊಡ್ಡ ತಪ್ಪು ಅನಿಸ್ಬಿಟ್ಟೈತ್ರಿ ನನಗೆ.
ನನ್ನ ಮಗನೇ ಜಾಡ್ಸ್ ಒದ್ದೆ ಅಂದ್ರೆ ನಿಮ್ಮ ಅವ್ವ ಕುರ್ಸಿ ಅಲ್ಲೆಲ್ಲ ಕಕ್ ಬಿಡ್ಬೇಕು ಬಿಡ್ ಐತದೆ.
ಅದ ಇದೆಲ್ಲ ವರ್ಡ್ ಯೂಸ್ ಮಾಡ್ತೀರಿ, ಕುಡಿಬೇಕಂತ ಯೂಸ್ ಮಾಡ್ತೀರಿ, ನಾಲ್ಕು ಮಂದಿಗೆ ಬೆಟ್ಟಿಂಗ್ ಆಡ್ಬೇಕಂತ ಹೇಳಿ ಪ್ರಮೋಟ್ಗಳನ್ನ ಮಾಡ್ತೀರಿ. ಇದನ್ನೆಲ್ಲ ಮಾಡಿ ಲಾಸ್ಟ್ ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅಂತ ಹಾಕ್ತೀರಿ. ಆ
ನಾ ಬೈಕ್ ತಗೊಂಬಂದಿ ಅಂತ ಹೇಳಿ ನಾ ಅಲ್ಲಿ ಹೋಗಿ ನಿಂತನ, ನೀ ನಮಗ್ ಕನ್ಫ್ಯೂಸ್ ಮಾಡಿ ಇಲ್ಲಿ ಹೋದಿ.
ಈಗ ಬಾ ಅಣ್ಣ, ಈಗ ಏನು ಕಾಲ ಮಿಂಚಿಲ್ಲ, ಬಾ ಅಲ್ಲೇ ಹೋಗೋಣ.
ನಮಸ್ತೆ ಸರ್. ಅಣ್ಣ ಬಿಗ್ ಫ್ಯಾನ್ ಅಣ್ಣ, Big fan.
ನಮಸ್ಕಾರ, ಹಾಯ್ thank you ಅಣ್ಣ. ಅಣ್ಣ ನಮ್ಮ ವ್ಲಾಗಿಗೆ welcome back.
ನಮಸ್ತೆ ಸರ್.
ಬಾ ಅಣ್ಣ ಈಗ ಹೋಗೋಣ.
ಬರ್ತೀನಿ ಬರ್ತೀನಿ. ಗಾಡಿ ಅಲ್ಲಿ ಆ ಕಡೆ ಹೋಗುನು.
ಅಲ್ಲೇ ಎಲ್ಲಾರ ಏ ಅಣ್ಣ ಈ ಕಡೆ ಬಾರೋ ಅಣ್ಣ, ಬ್ಯಾಕ ಡನ್ ಬಾ.
ನಡಿ ಬನ್ನಿ.
ಇನ್ನೆಲ್ಲ ಕ್ಯಾಮ್ರಾ ಸೆಟಪ್ ಮಾಡ್ಕೊಂಡು ಇದನ್ನ ತೆಗೆದ ಡಿಕ್ಕಿ ಹೋಗಿನೋಣ ಮೊದಲ.
ಹಾ ಬನ್ನಿ ಜನರೇ,
ಬನ್ನಿ ಬನ್ನಿ ಜನರೇ.
ಬನ್ನಿ ಜನರೇ ಅನ್ನೋದು ಈಗ
ಈ ಗಾಡಿ ಸಾಮಾನ್ಯವಾದ ಗಾಡಿ ಅಲ್ಲಿದು ಲಡಾಖ್ ತನ ಹೋಗಿ ಬಂದೈತಲ್ಲ ಅಣ್ಣ.
ಹೋಗೈತ್ರಿ ಲಡಾಕ್ ತನ.
ಹಾಂ, ಆಫೀಸಿಯಲ್ ಆಗಿ ಲಡಾಖ್ ತನ ಹೋಗೈತ್ರಿ. ಅನ್ ಅಫಿಷಿಯಲ್ ಎಲ್ಲೆಲ್ಲಿ ಹೋಗೈತಿ ನನಗೆ ಮಾತ್ರ ಗೊತ್ತಿಲ್ಲ, ಅನ್ನಾಗ ಗೊತ್ತು.
ಅಣ್ಣ ಅಫಿಷಿಯಲಿ ಅಲ್ಲಿ ಇಲ್ಲ, ಮನ್ಯಾಗ ನಿಂತೈತಿ.
ಹಾಂ,
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ಇಲ್ಲ ಅಣ್ಣ ಕೇಳ್ಬೇಕಾಕೈತಿ ಒಂದೊಂದು ಗೊತ್ತಿರಂಗಿಲ್ಲಲ್ಲ, ಕೇಳಿ ತಿಳ್ಕೊಬೇಕು.
ಗೋವಾ, ಬೆಳಗಾವ.
ಹಾಂ ಹಾಂ, ಅವು ಏನು ವಿಡಿಯೋದಾಗ ಹಾಕಿರ ನಡೀತಿ, ವಿಡಿಯೋದಾಗ ಹಾಕಲ್ದಂಥವು ಏನ್ರೇ ಹೋಗಿರ್ತಿರ್ಲ ಅದನ್ನ ಕೇಳ್ತಿರ್ತೀವಿ.
ಓಕೆ. ವಿಡಿಯೋದಾಗ ಹಾಕಲಂತದ್ ಎಲ್ಲಿ ಹೋಗಿಲ್ಲ ಇನ್ನ ಮಟ. ಇನ್ ನೋಡೋದ್ ಮುಂದೆ ಹೋಗುದಾದ್ರೆ ಹೋಗುದು.
ಹಾಂ, ಇಲ್ಲ
ಕಾನೂನು ಬಾಹಿರವಾಗಿ ಜೀವನ ಕೊಡುವ ವಿಧಾನಕ್ಕೆ ಅನೈತಿಕ ಸಂಬಂಧ ಎನ್ನುತ್ತಾರೆ.
ರಾವಣ ಕಂದ.
ಇವರನ್ನ ಜಮಖಂಡಿಯಲ್ಲಿ ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ.
ಬಂದ್ ಮಾಡಿ.
ತಿಂಡಿಲಿ ಆಗ್ಬೇಕು ಒಟ್ಟ
ಹಾಂ, ಚಸ್ಮಾ ಎಲ್ಲಿ ತರ್ಸ್ಯಾನ?
ಮಾಡ್ತಾನ ಪಜ್ಜು. ಸಾದಾ ಅದಾವ್ರಿ ಎಲ್ಲ ನಮ್ಮ ಜಾತ್ರೆ ಒಂದ್ ಚಸ್ಮಾ ರೀ.
ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದರೆ.
ತಿಂಡಿಲಿ ಆಗ್ಬೇಕು ಒಟ್ಟ. ವೆಡ್ಡಿಂಗ್ ಶೂಟ್ ಮಾಡಿದಂಗ ಆತಿತ್ತು.
ಅಣ್ಣ ಎಷ್ಟು ವರ್ಷದಣ್ಣ ಇದು ಗಾಡಿ?
ಇದ ಮೂವತ್ತ ಮೂರು ವರ್ಷದ ಗಾಡಿ, ಮೂರು ವರ್ಷದ ಗಾಡಿ.
ಮೂವತ್ತ್ಮೂರು ವರ್ಷದ.
ಹಾಂ
ಎಲ್ಲ ಕಾಗದ ಪತ್ರ ಅದಾವು.
ಹಾಂ ಅದಾವ್ರಿ.
ಕರೆ ಇದನ್ನ ಸೌಂಡ್ ಅದು ಇರ್ತೈತಿ, ಏನು ಹಿಡಿಯಂಗಿಲ್ಲ, ಏನು ಪ್ರಾಬ್ಲಮ್ ಅದು?
ಮಾಡ್ತಾರೆ ಸೌಂಡಿಗೆ ಪ್ರಾಬ್ಲಮ್, ಬಟ್ ಇರಿಟೇಟ್ ಮಾಡಬಾರ್ದು ಮಂದಿಗೆ.
ಹ್ಞೂ ಹ್ಞೂ ಸೊ ಮತ್ತೆ ಕಣ್ಣು ಮುಚ್ಚಿಗೆ ತೊಗೊಂಡು ತಿರ್ಗಾಡೋದು.
ಸುಮ್ಮ ಯಾವಾಗ ಅಷ್ಟು ಅಷ್ಟು ಡೈಲಿ ಡೈಲಿ ಮಂದಿಗೆ ಇರಿಟೇಟ್ ಮಾಡಿದ್ರೆ ಪೊಲೀಸ್ರಾಗ ಹಿಡಿತಾರೆ.
ಹ್ಞೂ ಮತ್ತು ನಮ್ಮ ಮೈಲೇಜ್ ಅದು?
ಮೈಲೇಜ್ ನಾವು ಹಡ್ದಂಗೆ ಲಾಂಗ್ ರೂಟ್ ಐತಿ, ಒಂದು ಥರ್ಟಿ ಫೈವ್ ಥರ್ಟಿ ಸಿಕ್ಸ್ ಕೊಡೋದೈತಿ.
ಹಾಂ, Thirty six.
ಹ್ಞೂ ಲೋ ನಾ ಲಾಂಗ್ ಅಂದ್ರೆ ಒಂದು ಗೋವಾ ಅಷ್ಟೆ ಲಾಂಗ್ ಅಂದ್ರೆ ಅದಲ್ಲಿ ಅಷ್ಟು ಲಾಂಗ್ ಹೋಗೈತಿ.
ನೀ ಅಟ್ ಲಾಂಗ್ ಅಂದ್ರೆ ಎಷ್ಟು ಹೋಗ್ಯಾನ ಇನ್ನು? I B W
ಮತ್ತೆ
ಓಕೆ, ನಾವು ಮುಂದಿನ ಶೂಟ್ ಚಾಲು ಮಾಡೋಣ ಇನ್ನು.
ಒಂದಪ್ಪ ಕ್ಲಿಪ್ಸ್ ಫೋಟೋ ಹೊಡ್ಕೊರಿ ಅಕ್ಷ. ಗೊತ್ತಿಲ್ಲ ಫೋಟೋ ಹಿಡಿದು ಮತ್ತೆ ಸುಮ್ಮನೆ ಬ್ಯಾಡ ಪಾಪ ಮಂದಿದೆಲ್ಲ ಇದನ್ನ ಫೋಟೋಗ್ರಾಫರ್ಸ್ ಭಾಳ ಆಗಕತ್ರ, ಅದಕ್ಕೆ ಬಿಟ್ನ್ಯಾ.
ಭಾಳ ಕಾಟ್. ಹಾಂ
ಇದು ಪಾಪ ಮಂದಿ ಹೊಟ್ಟಿ ಮ್ಯಾಲ ಕಾಲ್ ಕೊಡಲ್ಲ.
ಹಾಂ, ಹಂಗಿದ್ರೆ ಬೇಡಣ.
ಹಾಂ ಬಿಟ್ಟನ ಇದಕ್ಕಂದ್ರೆ ಮತ್ತೆ ಅನಾವತ್ ನಾನು ಮತ್ತೆ ಬಾಕಟ ವಾಯ್ಲ್ ಫೋಟೋಗ್ರಫಿ ಮಾಡ್ತೀನಿ. ಏ ಕರ್ನೆ ಸುಳ್ಳಲ್ಲ, ಫಾರೆಸ್ಟ್ ಆಫೀಸ್ ಅಂತ ಹೋಗಿನ್ಯ.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಕಾಮಿಡಿ ಮಾಡದಪ್ಪ ಬಜ್ಜಿ, ನಮ್ಗೆ ಅಸಹ್ಯ ಮಾಡದ ಇಲ್ಲ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಸೋಮ ಅನ್ನೋದ್ರಿ ಗೈಸ್, ಹ್ಞೂ ಅಂದ್ರೆ ಯಾವ ಹುಣ್ಣೂರು ಆಡ್ತದೆ.
ಹ್ಞೂ ಅಂದ ಹಂಗ ಹಂಗ ಪಜ್ಜು ಆಡಾತಾನ ಎಲ್ಲಾರ್ಗೂ. ಆರ್ ಎಕ್ಸ್ ಬಗ್ಗೆ ಏನು ಕೇಳ್ತಿ ಕೇಳ, ಅದ್ರ ಹೇಳ್ತಾನ.
ಹಾಂ, ಆರ್ ಎಕ್ಸ್ ಅಂದ್ರೆ ಒಟ್ಟು ಗತ್ತನ.
ಅದ್ರ ಗತ್ತದ, ಅದ್ರ ಗತ್ ಯಾವತ್ತೂ ಕಳ್ಕೊಂಗಿಲ್ಲ ಅದು.
ಹ್ಞೂ But ಹೆಚ್ಕಮ್ ಆದ್ರೆ ಇಂಜಿನ್ ಸೀಸ್ ಆಕತಿ.
ಬ್ರ್ಯಾಂಡ್ is brand. ಹೆಚ್ಕಮ್ ಆದ್ರೆ ಇಂಜಿನ್ ಸೀಸಲ್ಲ, ಇಂಜಿನ್ ಸೀಸ್ ಆದ್ರೆ ನಾವು ಸೀಸ್ ಆದಂಗ. ನಮ್ಮ ಶೂಟ್ ಮಾಡಕ್ ಬಂದಾನ ಪಜ್ಜು, ಅವಂದ ಶೂಟ್ ಹೆಚ್ಚಾಗತೈತಿ ಇಲ್ಲಿ. ಸೈಡ್ ಲುಕ್ ಕೊಡ್ ಪಜ್ಜು. ಇವ್ರ ಫೋಟೋ, ಇವ್ರ ಇವ್ರ ಹೆಸರೇನ ಚಿನ್ ಚಿನ್ನು ರೋಹಿತ್.
ರೋಹಿತ್ ವಿಡಿಯೋ ಮಾಡ್ಲೇನ?
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ. ನಾ ಫಸ್ಟ್ ಟೈಮ್ ನೋಡತ್ನ ಪಜ್ಜು ಸ್ಪೆಕ್ಟ್ ಹಾಕೊಂಡಿದ್ದಿ ಅಂತದ.
ಜಾತ್ರೆ ಸ್ಪೆಕ್ಟ್ ಇವನು
ನೋ ಜಾತ್ರಿ ಸ್ಪೆಕ್ಟ್.
ಸ್ಪೆಕ್ಟ್ ಯಾರ್ದು ಹೇಳ್ರಿ ಗೈಸ್.
ಸ್ಪೆಕ್ಟ್ ಯಾರ್ದು ಹೇಳ್ರಿ ಗೈಸ್? ಪಜ್ಜುಂದ ಸ್ಪೆಕ್ಟ್
ಏ ನಂದು ಅಲ್ರಿ, ನಾ ಇಂಥವು ಒಮ್ಮೆ ಹಾಕೋಲ್ಲ, ಅವ್ರಿಗೆ ಗೊತ್ತೈತಿ.
ಅದಕ್ಕ ಇವತ್ತು ಹಾಕೊಂಡಿ.
ಏನು ಕ್ಲಿಯರಿಟಿ ಬರತೈತಿ ಇದ್ರೊಳಗ
ಏ
ಏ ಇಲ್ಲ ಇಲ್ಲ, ಕರೆಕ್ಟ್ ಆಗೈತಿ, ಮುಂದೆ ಕರೆಕ್ಟ್ ಆಗೈತಿ.
ಪಜ್ಜು?
ಹಾಂ ಅದ್ರಾಗ ತಂದತ್ ಯಾಕನ
ಕ್ಲಿಯರಿಟಿ ಭಾರಿ ಬರತೈತಿ ನೋಡಿ ಇದ್ರೊಳಗೆ. ಹಾಂ,
ನೋಡ್ಲಿ.
ನಲ್ವತ್ತೆಂಟು ಸಾವಿರ ರೂಪಾಯಿ ಅನ್ಸೈತ್ಲೆ.
ನಲ್ವತ್ತೆಂಟು ಸಾವಿರ ಕೊಟ್ಟಿವಪ್ಪ, ಹಂಗಲ್ಲ ಒಂದು ರೂಪಾಯಿ ಎರಡು ರೂಪಾಯಿ ಅಲ್ಲ.
ಬೈ ಭಾರಿ ಬರತೈತಿ. ಗಿಂಬಲ್ ಹಾಕು, ನಾನೊಂದು ರೀಲ್ ತಗೋಕೈತೆ ಅದ್ರ ಮ್ಯಾಗ ಐತಿ.
ಗೈಸ್, ಇವರನ್ನು ನೀವು ಜಮಖಂಡಿಯಲ್ಲಿ ಯಾರಾದರೂ ನೋಡಿದರೆ ಕಮೆಂಟ್.
ಗೈಸ್ ಇನ್ಕತನ ಭಾಳ ಕಾತ್ಲಾದಂಗ. ಈ ಏನು ಚಸ್ಮಾ ಏಲಿಯನ್ ಇದ್ದಂಗೆ ಐತ್ಲೆ ಇದು.
ಸ್ಪೋರ್ಟ್ಸ್ ಚಸ್ಮಾ ಎಲ್ಲಿ ಏನೇನು ಚಸ್ಮಾ ಅಲ್ಲ ನೋಡ್ರಿ ಪಜ್ಜು, ಎಲ್ಲಿ ತಂದಾನ ಕೇಳ್ರಿ ಪಜ್ಜು ಇದನ್ನ ಚಸ್ಮಾ.
ಮೊದ್ಲ ವೈಡ್ ಕಾಣ್ತೈತಿ ಅದು, ಅದ್ರೊಳಗೆ ಮಕ್ಕಕ್ಕ ಹಿಡ್ದೆ ತಿಳಿಯನ.
ಇಲ್ಲ ಇಲ್ಲ ಬರಾದೈತಿ ಬರೋಬರಿ.
ಖರೆ ಇದು ಭಾಳ ದೊಡ್ಡದಾಕತ್ತಲ್ಲ
ಏ ಇಲ್ಲ, ಮಸ್ತ್ ಕೂತೈತಿ.
ಏ ಭಾರಿ ಹೆವಿ ಗೊತ್ತ.
ಏ ಹೇಳಪ್ಪ ಹೇಳಪ್ಪ, ನೀ ನೀ ಹೇಳಪ್ಪ ಅವಂಗ.
ಅಣ್ಣ, ಅದ್ರ ಮ್ಯಾಗ ಹಚ್ಕೊ ಅಣ್ಣ, ಅದ ಖುಷಿಗೆ ನಮಗೂ.
ಏ ಬ್ಯಾಡಪ್ಪ, ನಾನು ಹೇಳೋದು.
ಅಣ್ಣ ಹಿಂಗೆ ಹಿಂಗೆ ಒಂದು ಸ್ಲೈಡ್ ಹಿಂಗೆ ಬಂದು ಹೋಗ್ಬಿಡ್ಬೇಕು ನಿಂಗೆ.
ಹಾ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.